ಅವರೆಲ್ಲ ಕನ್ನಡದ ವೀರ ಯೋಧರು, ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಿದ್ದವರು, ಗಡಿಯಲ್ಲಿ ನಿಂತು ದೇಶ ರಕ್ಷಣೆ ಮಾಡ್ತಿದ್ದವರು ಇವತ್ತು ವೀರ ಮರಣ ಹೊಂದಿದ್ದಾರೆ. ನಾಲ್ವರು ಯೋಧರ ಕಣ್ಣೀರ ಕತೆ ಇಲ್ಲಿದೆ ನೋಡಿ.
ನಮಗೆ ನಮ್ಮ ತಮ್ಮ ಬೇಕು, ನನಗೆ ನನ್ ಮಗ ಬೇಕು. ಅಯ್ಯೋ ದೇವ್ರೆ, ಯಾಕಪ್ಪ ಹೀಗ್ ಮಾಡ್ಬಿಟ್ಟೆ ಅಂತ ಹೆತ್ತೊಡಲು ಅತ್ತು ಅತ್ತು ಹೇಗಾಗಿದೆ ನೋಡಿ. ಮಗನ ಸಾವಿನ ಸುದ್ದಿ ಕೇಳಿದ್ದೇ ಕೇಳಿದ್ದು, ಒಂದು ಹನಿ ನೀರು ಕುಡ್ದಿಲ್ಲ, ಅತ್ತು ಅತ್ತು ಕಣ್ಣೀರು ಬರ್ತಿಲ್ಲ. ವಾರದ ಹಿಂದೆಯಷ್ಟೇ ಊರಿಂದ ಹೋಗಿದ್ದ ಮಗನೀಗ ಹುತಾತ್ಮನಾಗಿದ್ದಾನೆ ಅನ್ನೋ ಸುದ್ದಿ ಕೇಳಿ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಮನೆಯ ಬೆಳಕನ್ನೇ ಆರಿಸಿಬಿಟ್ಟೆಯಲ್ಲ ಭಗವಂತ ಅಂತ ಕಾಡಿ ಬೇಡ್ತಿದ್ದಾರೆ. ದೇಶ ಕಾಯೋದಕ್ಕೆ ಅಂತ ಹೋಗಿದ್ದ ಕರ್ನಾಟಕದ ಮೂವರು ಯೋಧರು ವೀರ ಮರಣವನ್ನಪ್ಪಿದ್ದಾರೆ. ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಸೇನಾ ವಾಹನ ಉರುಳಿ ಬಿದ್ದ ಪರಿಣಾಮ ಐವರು ಸೈನಿಕರ ಪೈಕಿ ಕರ್ನಾಟಕದ ಮೂವರು ಯೋಧರು ಕೊನೆಯುಸಿರೆಳೆದಿದ್ದಾರೆ. ಆರಿತು ಮನೆಯ ಮಹಾಬೆಳಕು. ಮಗನಿಲ್ಲದ ಕುಟುಂಬದಲ್ಲೀಗ ಕಣ್ಣೀರ ಕೋಡಿ. ಇವರ ಹೆಸರು ಅನೂಪ್ ಅಂತ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೀಜಾಡಿಯವರು. ಶಾಲಾ ದಿನಗಳಲ್ಲೇ ದೇಶಾಭಿಮಾನವನ್ನ ಮೈಗೂಡಿಸಿಕೊಂಡಿದ್ದ ಅನೂಪ್ ಮುಂದೊಂದು ದಿನ ಸೇನೆಗೆ ಸೇರ್ಲೇಬೇಕು ಅಂತ ಆಗಲೇ ಫಿಕ್ಸ್ ಆಗಿದ್ರು. ಮುಂಬೈ ದಾಳಿಯನ್ನ ಕಂಡಿದ್ದ ಅನೂಪ್ ತಾನೊಬ್ಬ ವೀರ ಯೋಧ ಆಗ್ಬೇಕು ಅಂತ ಸೇನೆಗೆ ಸೇರಿದ್ರು. ಅಪ್ಪನಿಲ್ಲದೆ ಬೆಳೆದಿದ್ದ ಮಗ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದ. ಇಬ್ಬರು ಸಹೋದರಿಯರ ಮದ್ವೆ ಮಾಡಿಸಿ ಇಡೀ ಕುಟುಂಬಕ್ಕೆ ನೆರಳಾಗಿದ್ದ. 3 ವರ್ಷದ ಹಿಂದೆ ಮದುವೆಯಾಗಿದ್ದ ಅನೂಪ್ಗೆ 2 ವರ್ಷದ ಮಗಳು ಬೇರೆ ಇದ್ದಾಳೆ. ಜಸ್ಟ್ ಒಂದೇ ಒಂದು ವಾರದ ಹಿಂದೆಯಷ್ಟೇ ಊರಿಗೆ ಬಂದಿದ್ದ ಅನೂಪ್ ದಿನವೆಲ್ಲ ಮಗಳ ಜೊತೆನೇ ಕಳೀತಿದ್ರಂತೆ. ಡ್ಯೂಟಿಗೆ ಜಾಯಿನ್ ಆಗ್ಬೇಕು ಅಂತ 3-4 ದಿನ ಹಿಂದೆಯಷ್ಟೇ ಹೋಗಿದ್ರು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಬರ್ತೀನಿ, ಮಗಳನ್ನ ಚೆನ್ನಾಗಿ ನೋಡ್ಕೊ ಅಂತ ಹೆಂಡತಿ ಹಾಗೂ ತಾಯಿಗೆ ಹೇಳಿ ಹೋಗಿದ್ರು. ಆದ್ರೆ ಈ ರೀತಿ ಬರ್ತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ.
20 ಟ್ರೈನ. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ, ಗಂಡೊಂದೇ ನನ್ನ ಪಾಪಿ. ಅಯ್ಯೋ ದೇವ್ರೆ.
ನನ್ನ ತಮ್ಮ ಮೊನ್ನೆ ಬಂದು ಆದಷ್ಟೇ. ಅಯ್ಯೋ ದೇವ್ರೇ, ಒಂದು ವಾರ ಆಯ್ತು ಇವತ್ತಿಗೆ ಹೋಯ್ಯವನ. ಅಯ್ಯೋ, ಇವತ್ತು ನಿನ್ನಷ್ಟೇ ಡ್ಯೂಟಿಗೆ ಹೋದವನು. ನನ್ನ ತಮ್ಮ ಬೇಕು ನನಗೆ.
ಬೀಜಾಡಿ ಗ್ರಾಮದಲ್ಲಿ ಅನೂಪ್ ಅಂದ್ರೆ ಒಂಥರ ಗೌರವ. ದೇಶ ಕಾಯೋ ಸೈನಿಕ ಬೇರೆ, ಮನೆಗೆ ಒಳ್ಳೆಯ ಮಗನಾಗಿದ್ದ, ದೇಶಕ್ಕಾಗಿ ಪ್ರಾಣವನ್ನೇ ಮುಡುಪಾಗಿಸಿಟ್ಟಿದ್ದ. ಹೀಗಾಗಿ ಇಡೀ ಊರಿನ ಜನ ಇವರನ್ನ ನೋಡಿ ಹೆಮ್ಮೆ ಪಡ್ತಿದ್ರು. ಆದ್ರೀಗ ಇಂಥ ಸಾವು ಬಂದಿದ್ದಕ್ಕೆ ಇಡೀ ಊರೇ ಕಣ್ಣೀರಿಡ್ತಿದೆ.
ನೋವು ಎಲ್ಲರಿಗಾಗತ್ತೆ, ಆದರೆ ಆ ಫ್ಯಾಮಿಲಿಯವರ ಆ ನೋವಿನಲ್ಲೂ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ರು ನೋಡಿ, ಅದಕ್ಕಿಂತ ಮುಂದೆ ಯಾವುದೂ ಅಲ್ಲ.
ಮನೆಗೆ ಮರಳಿದ ಪತ್ನಿ, ಬಾರದೂರಿಗೆ ಪತಿ. ಸಾವು ಅನ್ನೋದು ಯಾರನ್ನ ಬಿಟ್ಟಿದೆ ಹೇಳಿ? ಹುಟ್ಟಿದ ಪ್ರತಿಯೊಬ್ಬರಿಗೂ ಸಾವು ಗ್ಯಾರಂಟಿ. ಆದ್ರೆ ಹುಟ್ಟಿಸಿದ ಭಗವಂತ ಹೇಳ್ದೆ ಕೇಳ್ದೆ ಕರ್ಕೊಂಡು ಹೋಗ್ಬಿಡ್ತಾನಲ್ವ ನೋಡಿ, ಅದಕ್ಕಿಂತ ನೋವು ಇನ್ನೊಂದಿಲ್ಲ. ಇವರ ಹೆಸರು ಮಹೇಶ್ ನಾಗಪ್ಪ ಮರಿಗೊಂಡ ಅಂತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದವರು. ಜಸ್ಟ್ 25 ವರ್ಷವಷ್ಟೇ. ಮನೆಗೆ ದೊಡ್ಡ ಮಗನಾಗಿದ್ದ ಮಹೇಶ್ ಸೇನೆಗೆ ಸೇರಿ 6 ವರ್ಷವಾಗಿತ್ತು. ಮದುವೆ ಆದ್ಮೇಲೆ ಹೆಂಡತಿ ಜೊತೆ ಹಿಮಾಚಲ ಪ್ರದೇಶದಲ್ಲಿ ವಾಸವಾಗಿದ್ರು. ಆದ್ರೆ ಇತ್ತೀಚೆಗಷ್ಟೇ ಜಮ್ಮು ಕಾಶ್ಮೀರಕ್ಕೆ ವರ್ಗಾವಣೆಯಾಗಿದ್ರು. ಹೀಗಾಗಿ ಪತ್ನಿಯನ್ನ ಊರಲ್ಲಿ ಬಿಟ್ಟು ಹೋಗೋದಕ್ಕೆ ಅಂತ ವಾರದ ಹಿಂದೆಯಷ್ಟೇ ಬಂದವರು ಒಂದಿಷ್ಟು ದಿನ ಹೆತ್ತವರ ಜೊತೆ ಖುಷಿ ಖುಷಿಯಾಗೇ ಇದ್ರು. ಮೊನ್ನೆ ತಾನೇ ಕೆಲ್ಸಕ್ಕೆ ಮರಳಿದವರು ಇವತ್ತು ವೀರ ಮರಣವನ್ನಪ್ಪಿದ್ದಾರೆ. ಮನೆ ಮಗನ ಸಾವಿನ ಸುದ್ದಿ ಕೇಳಿ ಇಡೀ ಊರೇ ಸೂತಕದಂತಾಗಿದೆ.
ಬೆಳಗ್ಗೆ ಏನತ್ತಿ ಅವರು ಹುಡುಕಾಡ್ಕೋತ ಆರ್ಮಿನವ್ರು ಇದ್ದವ್ರನ್ನ ಏನತ್ತಿ ಸ್ವಲ್ಪ ಇಬ್ಬರು ಬಂದ ನಮ್ಗೆ ಕಾಲ್ ಮಾಡಿದ್ರು ಅವ್ರು. ಹಿಂಗೆ ಮತ್ತು ಸ್ವಲ್ಪ ನಿಮ್ದು ಜಾಗ ಸಿಗ್ಲಿಕ್ಕ ಅಂತ ನಾವು ಬೇರೆ ಕಡೆ ಎಲ್ಲ ಹುಡುಕಾಡಿದ್ವು, ನೀವು ಎಲ್ಲಿದ್ದೀರಿ ಅಂತ ಕೇಳಿದ್ರು ಅವ್ರ. ಅಂತ ಹಂಗಾದ್ರೆ ಅಲ್ಲೇ ನಿಂದ್ರಿ, ನಾವು ಬರ್ತೀವಿ ಅಂತ ಹೋಗಿ ಅಲ್ಲಿ ಮಣಿಪುರದಾಗ ಅವ್ರು ಭೇಟಿ ಆದ್ರು.
ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಮೃತ ಯೋಧನ ಮನೆಗೆ ಆಗಮಿಸಿದ ಶಾಸಕ ಸಿದ್ದು ಸವದಿ, ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ನಾಳೆ ಸಂಜೆ ಮಹಾಲಿಂಗಪುರಕ್ಕೆ ಸಾರ್ವಜನಿಕ ದರ್ಶನಕ್ಕಿಟ್ಟು ಬಳಿಕ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಯಲಿದೆ. ಬೆಳಗಾವಿಯಲ್ಲೂ ಮಡುಗಟ್ಟಿದ ನೀರವ ಮೌನ. ರಾಜ್ಯದ ಪಾಲಿಗೆ ಇವತ್ತು ನಿಜಕ್ಕೂ ಕರಾಳ ದಿನ. ಅನೂಪ್ ಮಹೇಶ್ ಜೊತೆಗೆ ದಯಾನಂದ ತಿರಕಣ್ಣನವರ ಕೂಡ ಹುತಾತ್ಮರಾಗಿದ್ದಾರೆ. ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದ ದಯಾನಂದ್ ಕೂಡ ಭೀಕರ ಅಪಘಾತದಲ್ಲಿ ಉಸಿರು ಚೆಲ್ಲಿದ್ದಾರೆ. ಯಾವಾಗ ದಯಾನಂದ್ ಸಾವಿನ ಸುದ್ದಿ ಗೊತ್ತಾಯ್ತೋ ಇಡೀ ಊರಲ್ಲಿ ನೀರವ ಮೌನ ಆವರಿಸಿದೆ. ಕಂದಕಕ್ಕೆ ಉರುಳಿದ ವಾಹನ, ಯೋಧ ಹುತಾತ್ಮ. ಜಮ್ಮು ಕಾಶ್ಮೀರದಲ್ಲಿ ಮೂವರು ಕನ್ನಡಿಗರು ವೀರ ಮರಣ ಹೊಂದಿದ್ರೆ, ಮಣಿಪುರದ ಇಂಪಾಲದಲ್ಲೂ ಕನ್ನಡಿಗ ಯೋಧನೊಬ್ಬ ಉಸಿರು ಚೆಲ್ಲಿದ್ದಾರೆ. ಚಿಕ್ಕೋಡಿಯ ಕುಪ್ಪಾನವಾಡಿ ಗ್ರಾಮದ ಧರ್ಮರಾಜ್ ಸುಭಾಷ ಕೋತ ಸಂಚರಿಸುತ್ತಿದ್ದ ಸೇನಾ ವಾಹನ ಕಣಿವೆಗೆ ಉರುಳಿದ ಪರಿಣಾಮ ದುರಂತ ಅಂತ್ಯ ಕಂಡಿದ್ದಾರೆ. ಹೀಗಾಗಿ ಇಂಪಾಲದ ಸೇನಾ ಶಿಬಿರದಲ್ಲಿ ಅಂತಿಮ ಗೌರವ ಅರ್ಪಿಸಲಾಯಿತು. ನಾಳೆ ಸ್ವಗ್ರಾಮಕ್ಕೆ ಪಾರ್ಥಿವ ಶರೀರವನ್ನ ತರಲಾಗತ್ತೆ.
ನಾಲ್ವರು ಹುತಾತ್ಮರ ಯೋಧರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಮೃತ ಯೋಧರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ನೀಡಲಿ ಅಂತ ಪೋಸ್ಟ್ ಮಾಡಿದ್ದಾರೆ. ಒಟ್ನಲ್ಲಿ ದೇಶ ಸೇವೆಗೆ ತಮ್ಮನ್ನೇ ಮುಡಿಪಾಗಿಟ್ಟವರು ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. Bureau report, News18.
DK Suresh ಸಹೋದರಿ ಅಂತ ಹೇಳ್ಕೊಂಡಿದ್ದ ಐಶ್ವರ್ಯ ಅಸಲಿ ಕತೆ ಒಂದೊಂದೇ ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಮಂಡ್ಯದಿಂದ ಬೆಂಗಳೂರಿನವರೆಗೆ ಬಂಗಾರದ ಬೇಟೆಯ ನಿಗೂಢ ಸತ್ಯಗಳು ಹೊರಬೀಳ್ತಾ ಇವೆ.
ಗೋಲ್ಡ್ ಗರ್ಲ್ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್. ಐಶ್ವರ್ಯ ಗೌಡ ಬಿಚ್ಚಿಟ್ಟಳು ಶಾಸಕರ ಕಹಾನಿ. ಹೆಣ್ಣು ಮಾಯೆ ಹೊನ್ನು ಮಾಯೆ ಅಂತಾರಲ್ಲ, ಇದಕ್ಕೆ ನೋಡಿ. ಹೆಣ್ಣಾಗಲಿ ಹೊನ್ನಾಗಲಿ ದುರಾಸೆಗೆ ಬಿದ್ರೆ ಆಗೋದು ದುರಂತವೇ. ಬಂಗಾರದ ಬ್ಯೂಟಿ ಐಶ್ವರ್ಯಾಳ ಅಸಲಿ ಕಹಾನಿ ದಿನಕ್ಕೊಂದರಂತೆ ತೆರೆದುಕೊಳ್ಳುವುದಕ್ಕೆ ಶುರುವಾಗಿದೆ. ನಾನು ಅಂಥವಳಲ್ಲ, ನಾನು ಅಂಥವಳಲ್ಲ ಅಂತಿರೋಳ ಮೇಲೆಯೇ ಆರೋಪಗಳ ಸುರಿಮಳೆಯೇ ಆಗ್ತಿದೆ. ಬೆಂಗಳೂರಿಗೆ ಬಂದ್ರೆ ಐಶ್ವರ್ಯ ಆಗ್ತಿದ್ದವಳು ಮಂಡ್ಯದಲ್ಲಿದ್ದಾಗ ನವ್ಯಶ್ರೀಯಾಗಿ ಕಮಾಲ್ ಮಾಡ್ತಿದ್ದಳಂತೆ. ಕೋಟಿ ಕೋಟಿ ಬೆಲೆಯ ಬಂಗಾರ ಖರೀದಿಸಿ ವಂಚಿಸಿರೋ ಪ್ರಕರಣದಲ್ಲಿ ತಗಲಾಕೊಂಡಿರೋ ಐಶ್ವರ್ಯಾಳ ರಿಯಲ್ ಲೈಫ್ ಕಹಾನಿ ಒಂದೊಂದಾಗಿಯೇ ತೆರೆದುಕೊಳ್ಳುತ್ತಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಮೂಲದ ನವ್ಯಶ್ರೀಯೇ ಈ ಐಶ್ವರ್ಯ ಅಂತೆ. ಐಷಾರಾಮಿ ಜೀವನದ ಆಸೆಗೆ ಬಿದ್ದಿದ್ದ ಐಶ್ವರ್ಯ ಬಡ್ಡಿ ದುಡ್ಡಿನ ಹೆಸರಲ್ಲಿ ಹಲವರಿಗೆ ವಂಚಿಸಿದ್ಲಂತೆ. ಇನ್ನೇನು ಎಫ್ಐಆರ್ ಬೀಳಬೇಕು ಅನ್ನೋ ಹೊತ್ತಲ್ಲಿ ಹಲವರ ಜೊತೆ ಸೆಟಲ್ಮೆಂಟ್ ಕೂಡ ಮಾಡ್ಕೊಂಡಿದ್ದಳಂತೆ. ಯಾವಾಗ ಊರ ಸಹವಾಸ ಸಾಕಾಯ್ತೋ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ಲು. ಇಲ್ಲಿಗೆ ಬಂದ ಮೇಲೆ ನವ್ಯಶ್ರೀ ಆಗಿದ್ದವಳು ಐಶ್ವರ್ಯ ಆಗಿ ಲಕಲಕ ಅಂತ ಮಿಂಚೋಕ್ ಶುರು ಮಾಡಿದ್ಲು. ಕೇಸ್ ಕೊಟ್ಟವರ ಮೇಲೆ ಮುಗಿಬಿದ್ಲು ಚಿನ್ನದ ಚಿಟ್ಟೆ. ಡಿಕೆ ಸುರೇಶ್ ತಂಗಿ ಅಂಥೇಳಿ ವಂಚಿಸಿದ್ಲು ಅನ್ನೋ ಆರೋಪದ ಮೇಲೆ ಚಿನ್ನದಂಗಡಿ ಮಾಲೀಕರು ಕೇಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಐಶ್ವರ್ಯ ಫುಲ್ ರೆಬೆಲ್ ಆಗಿದ್ದಾಳೆ. News18 ಜೊತೆ ಮಾತನಾಡಿದ ಐಶ್ವರ್ಯ, ನಾನೆಲ್ಲೂ ಡಿಕೆ ಸುರೇಶ್ ತಂಗಿ ಅಂತ ಹೇಳಿಲ್ಲ, ನನ್ನ ಸಹೋದರಿಯಂತೆ ವನಿತಾ ಇದ್ರು, ಅವರೇ ನನಗೆ ಮೋಸ ಮಾಡಿದ್ದಾರೆ ಅಂತ ಹೊಸ ಬಾಂಬ್ ಹಾಕಿದ್ದಾಳೆ. ಯಾರು ಕೆಜಿ ಕೆಜಿ ಬಂಗಾರಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ ಅಂದಿದ್ರೋ ಅವರು ಬುಡಕ್ಕೆ ಕೈ ಹಾಕಿದ್ದಾಳೆ.
ಇಲ್ಲ ಸರ್, ನಮಗೂ ಅವ್ರಿಗೂ ಯಾವುದೇ ರೀತಿ ಇರಲಿಲ್ಲ. ನಾನೇನು ಅವ್ರ ತಂಗಿನೂ ಅಲ್ಲ. ತಂಗಿನ ಅಂತಂದರೆ ಗೂಗಲಲ್ಲಿ ಹೊಡೆದ್ರೆ ಬರಲ್ವಾ? ಅವ್ರ ತಂಗಿ, ಅವ್ರ ಫ್ಯಾಮಿಲಿ, ಅವ್ರದ್ದು ಏನೇನಿರುತ್ತೆ ಅದೆಲ್ಲ. ಅವ್ರ ಕಸಿನೂ ಅಲ್ಲ ನಾನು, ಅವ್ರ ತಂಗಿನೂ ಅಲ್ಲ. ಆನ್ ಬಾಟಪ್ ಇವ್ರೇನು ರಿಚ್ ಅಲ್ಲ, ಗೋಲ್ಡ್ ಸ್ಪೂನಲ್ಲಿ ಏನು ಹುಟ್ಟಿಲ್ಲ. ಇವ್ರು ಎಲ್ಲೆಲ್ಲಿ ಏನೇನು ಮಾರಾಟ ಮಾಡ್ತಿದ್ರು, ಅಲ್ಲಿಂದ ಯಾರು ಇವ್ರನ್ನ ಕರ್ಕೊಂಡು ಬಂದು RR ನಗರಕ್ಕೆ ಸೇರಿಸಿದ್ರು, ಇವ್ರು ಏನು ಮಾಡಿದ್ರು, ಇವ್ರ ಬ್ಯಾಕ್ಗ್ರೌಂಡ್ ಏನು, ಇವ್ರ ತಂದೆ ಏನು ಮಾಡ್ತಿದ್ರು, ಇವ್ರ ತಾಯಿ ಏನು ಮಾಡ್ತಿದ್ರು, ಇದನ್ನೆಲ್ಲ ತೆಗ್ದು ಮಾತಾಡೋಷ್ಟು ಚೀಪ್ ಲೆವೆಲ್ ನಾನು ಅವರು ಚೀಪ್ ಲೆವೆಲ್ಗೆ ಇಳ್ದಿರ್ಬೋದು, ಅಷ್ಟು ಚೀಪ್ ಲೆವೆಲ್ಗೆ ನನಗೆ ಇಳಿಯೋಕ್ಕೆ ಇಷ್ಟ ಇಲ್ಲ.
ಚಿನ್ನದ ಕಿತ್ತಾಟ, ಕುಲಕರ್ಣಿ ಹೆಸರು ಪ್ರಸ್ತಾಪ. 8 ಕೋಟಿ ಬೆಲೆಯ ಚಿನ್ನಾಭರಣ ಕೇಸ್ನಲ್ಲಿ ದೊಡ್ಡ ದೊಡ್ಡವರ ಹೆಸರೇ ಕೇಳೋದಕ್ಕೆ ಶುರುವಾಗಿದೆ. ಐಶ್ವರ್ಯ ಗೌಡಗೆ ಶಾಸಕ ವಿನಯ್ ಕುಲಕರ್ಣಿ ಪರಿಚಯವಿದೆ ಅನ್ನೋದನ್ನ ಸ್ವತಃ ಅವಳೇ ಹೇಳ್ಕೊಂಡಿದ್ದಾಳೆ. ಬರೀ ಪರಿಚಯ ಮಾತ್ರವಲ್ಲ, ವನಿತಾ ಜೊತೆಗಿನ ಗಲಾಟೆಯಲ್ಲಿ ಶಾಸಕರು ಮಧ್ಯಸ್ಥಿಕೆ ವಹಿಸಿದ್ರಂತೆ.
ಆವಾಗ ಶೆಲ್ಟನ್ ಹೋಟೆಲ್ ಇರೋದು ಹೌದು, ಅವರು ಬಂದಿದ್ರು, ವಿನಯ್ ಕುಲಕರ್ಣಿ ಸರ್ ಬಂದಿದ್ರು, ನಾನು ಹೋಗಿದ್ದೆ. ಕೂತ್ಕೊಂಡ್ ಮಾತಾಡಿ ಅವ್ರು ಹೇಳಿದಿಷ್ಟೇ, ನಿಮ್ ನಿಮ್ ಸಮಸ್ಯೆಗಳನ್ನ ಹೇಳಿದೆ, ನೀವಿಬ್ರು ಬಗೆಹರಿಸ್ಕೊಳ್ಳಿ, ಯಾಕೆ ಇದನ್ನ ತಗೊಂಡೋಗಿ ದೊಡ್ಡದ್ ಮಾಡ್ತಿದ್ದೀರಾ? ಆಗ ಅಲ್ಲೂ ಹೇಳುದು, ಅಣ್ಣ ನನ್ಗೆ ಬಾಂಬೆ ಅವ್ರ ಕಂಪ್ಲೇಂಟ್. ಆವಾಗ ಅವರು ವಿನಯ್ ಕುಲಕರ್ಣಿ ಅವ್ರು ಅಲ್ಲೇ ಕೇಳಿದ್ರು, ಯಾರಮ್ಮ ಬಾಂಬೆ ಪೊಲೀಸು, ಹೇಳು ಏನ್ ಪ್ರಾಬ್ಲಮ್ ಆಗಿದೆ, ನಾನ್ ಸಾಲ್ವ್ ಮಾಡ್ತೀನಿ ಅಥವಾ ಕೇಳ್ತೀನಿ. ಸೊ ಅವ್ರ ಆದ್ಮೇಲೆ ಇವ್ರು ಯಾವತ್ತೂ ಅವ್ರು ಯಾವತ್ತೂ ಇವ್ರ ಹತ್ರ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡಿಲ್ಲ. ಇವ್ರು ಅಣ್ಣ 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 ಅಂತ ತುಂಬಾ ಚೆನ್ನಾಗಿ ಇದ್ರು.
ಒಟ್ನಲ್ಲಿ ಬಂಗಾರದಂಗಡಿ ಓನರ್ ವನಿತಾ ಕಂಪ್ಲೇಂಟ್ ಕೊಟ್ಟಿದ್ದು ಸರಿಯೋ ಅಥವಾ ಐಶ್ವರ್ಯ ಹೇಳೋದ್ ಸರಿಯೋ ಗೊತ್ತಿಲ್ಲ. ಆದ್ರೆ ಶಾಸಕರ ಹೆಸರು ತಳುಕು ಹಾಕ್ಕೊಳ್ತಿದ್ದು ಹೊಸ ಹೊಸ ಆಯಾಮ ಸಿಗ್ತಿರೋದು ಮಾತ್ರ ಸುಳ್ಳಲ್ಲ. ಮಂಡ್ಯದಿಂದ ಸುನಿಲ್ ಗೌಡ ಜೊತೆ Manjunath C, crime bureau, News18, Bengaluru.
ಅಮೆರಿಕದಲ್ಲಿ ಚಿಕಿತ್ಸೆ ಪಡಿತಿದ್ದ ಶಿವಣ್ಣನಿಗೆ ಆಪರೇಷನ್ ಸಕ್ಸಸ್ ಆಗಿದೆ. ಬರೋಬ್ಬರಿ 6 ಗಂಟೆಗಳ ಕಾಲ ನಡೆದ ಸರ್ಜರಿ ಯಶಸ್ವಿಯಾಗ್ತಿದ್ದಂತೆ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಕೋಟ್ಯಾಂತರ ಅಭಿಮಾನಿಗಳ ಹಾರೈಕೆ ಫಲಿಸಿದೆ. ಅಮೆರಿಕದಲ್ಲಿ ಶಿವಣ್ಣನ ಆಪರೇಷನ್ ಸಕ್ಸಸ್ ಆಗಿದೆ. ಹೀಗಾಗಿ ದೊಡ್ಡಮನೆ ಜೊತೆಗೆ ಇಡೀ ಕರುನಾಡೆ ಸಂಭ್ರಮಿಸಿದೆ. ಕ್ಯಾನ್ಸರ್ನಿಂದ ಬಳಲ್ತಿದ್ದ ಶಿವಣ್ಣ ಅಮೆರಿಕಾಗೆ ಹೋಗ್ತಿದ್ದಾರೆ ಎಂದಾಗ್ಲೇ ಕನ್ನಡಿಗರು ಉಸಿರು ಬಿಗಿ ಹಿಡಿದು ಕೂತಿದ್ರು. ಅದರಲ್ಲೂ ನಿನ್ನೆ ಆಪರೇಷನ್ ಮಾಡ್ತಾರೆ ಎಂದಾಗ ಊರೂರಲ್ಲೂ ಪೂಜೆ ಪುನಸ್ಕಾರ ನೆರವೇರಿಸಿದ್ರು. ಇದೆಲ್ಲದರ ಫಲವಾಗಿ ಶಿವಣ್ಣನ ಆಪರೇಷನ್ ಸಕ್ಸಸ್ ಆಗಿದೆ. ಅಮೆರಿಕದ ಫ್ಲೋರಿಡಾದಲ್ಲಿರೋ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಆಪರೇಷನ್ಗೆ ಹೋಗ್ತಿದ್ದಂತೆ ಶಿವಣ್ಣ ಭಾವುಕರಾಗಿದ್ರು. ಯಾಕಂದ್ರೆ ಸತತ 6 ಗಂಟೆಗಳ ಕಾಲ ನಡೆಯೋ ಆಪರೇಷನ್ ಅಂದ್ರೆ ಯಾರಿಗೆ ಭಯ ಆಗಲ್ಲ ಹೇಳಿ. ಆದ್ರೆ ದೇವರ ಮೇಲೆ ಭಾರ ಹಾಕಿದವರಿಗೆ ಭಗವಂತ ಕೈ ಹಿಡಿದಿದ್ದಾನೆ. ಡಾಕ್ಟರ್ ಮುರುಗೇಶ್ ಮನೋಹರ್ ಯಶಸ್ವಿಯಾಗಿ ಸರ್ಜರಿ ಮಾಡಿದ್ದಾರೆ.
Mr. Shivanna's surgery went very well. He had the cancerous bladder removed completely. By God's grace, to recover very quickly and get back to his normalcy within few weeks.
Operation success ಆದ ಬಳಿಕ ಮಾತನಾಡಿದ ಗೀತಾ ಶಿವರಾಜ್ ಕುಮಾರ್ ವೈದ್ಯರು ಹಾಗೂ ಅಭಿಮಾನಿಗಳಿಗೆ ಧನ್ಯವಾದ ಹೇಳಿದ್ರು. ಅಲ್ಲದೆ 3-4 ದಿನಗಳಲ್ಲಿ ಶಿವರಾಜ್ ಕುಮಾರ್ ಅವರೇ ಫ್ಯಾನ್ಸ್ ಜೊತೆ ಮಾತನಾಡ್ತಾರೆ ಅಂದ್ರು.
ನಾವಿಲ್ಲಿಗೆ ಬಂದು ಏನನ್ನು ಅಚೀವ್ ಮಾಡಬೇಕು ಅಂತಿದ್ವಿ, ಅದನ್ನು ನಾವು ಮಾಡಿದ್ದೀವಿ ನಮ್ಮ ಡಾಕ್ಟರ್ಸ್ ಟೀಮ್ ಮೂಲಕ. ಇನ್ನು ಸದ್ಯದಲ್ಲೇ ಶಿವರಾಜ್ ಕುಮಾರ್ ಅವರು ನಿಮ್ಮ ಹತ್ರ ಮಾತಾಡ್ತಾರೆ. ಬಟ್ ಅದಕ್ಕೊಂದು ಸ್ವಲ್ಪ ಇವಾಗ ಸ್ವಲ್ಪ ಸುಸ್ತಾಗಿರೋದ್ರಿಂದ ಇನ್ನೊಂದು 3-4 ದಿನದಲ್ಲಿ ಅವ್ರು ಬಂದು ನಿಮ್ಮನ್ನೆಲ್ಲ ಅಡ್ರೆಸ್ ಮಾಡ್ತಾರೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನು ಇದನ್ನು ಯಾವತ್ತೂ ನನ್ನ ಜನ್ಮದಲ್ಲಿಯೇ ಮರೆಯೋದಿಲ್ಲ. ನಿಮ್ಮನ್ನು ಕೂಡ, ನಮ್ಮ ಡಾಕ್ಟರ್ನ ಕೂಡ.
ಒಟ್ನಲ್ಲಿ ಕಳೆದ 2-3 ತಿಂಗಳಿಂದ ದೊಡ್ಡಮನೆ ಅಭಿಮಾನಿಗಳಲ್ಲಿ ಎದುರಾಗಿದ್ದ ಆತಂಕ ದೂರವಾಗಿದೆ. ಶಿವಣ್ಣಗೆ ಆಪರೇಷನ್ ಸಕ್ಸಸ್ ಆಗಿದ್ದು ಜನವರಿ 26ಕ್ಕೆ ಕರುನಾಡಿಗೆ ವಾಪಸ್ಸಾಗಲಿದ್ದಾರೆ. Satish Kanakapura, film bureau, News 18. ರಾಜ್ಯ ರಾಜಕೀಯದಲ್ಲಿ ಒಂದು ಮೊಟ್ಟೆಯ ಕದನ ಶುರುವಾಗಿದೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆತಿದ್ದಂತೆ ಹತ್ತಾರು ಸುದ್ದಿಗಳು ಹುಟ್ಟುಕೊಂಡಿವೆ. ಅದರಲ್ಲೂ ಮುನಿರತ್ನ ಆಡಿದ ಅದೊಂದು ಮಾತು ಡಿಕೆ ಕಡೆಗೆ ಬೊಟ್ಟು ಮಾಡ್ತಿದೆ.
ಜನರ ನಡುವೆ ನಡ್ಕೊಂಡು ಬರುತ್ತಿದ್ದ ಶಾಸಕ, ಆದ್ರೆ ಅದೆಲ್ಲಿಂದ ತೂರಿ ಬಂತೋ ಗೊತ್ತಿಲ್ಲ, ಪಟಾರಂತ ತಲೆ ಮೇಲೆ ಒಡೆದಿದ್ದು ಮೊಟ್ಟೆ. ನೋಡ ನೋಡುತ್ತಿದ್ದಂತೆ ಹಾಡ ಹಗಲೆ ರಾಜರಾಜೇಶ್ವರಿ ಬಿಜೆಪಿ ಶಾಸಕ ಅತ್ಯಾಚಾರ ಹನಿ ಟ್ರ್ಯಾಪ್ ಪ್ರಕರಣದ ಆರೋಪಿ ಮುನಿರತ್ನ ನಾಯ್ಡು ಮೇಲೆ ಮೊಟ್ಟೆ ದಾಳಿಯಾಗಿದೆ. ಆರ್ಆರ್ ನಗರ ಕ್ಷೇತ್ರದ ಲಗ್ಗೆರೆ ಬಳಿ ಇಂದು ವಾಜಪೇಯಿ ಜಯಂತಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಇದೇ ಕಾರ್ಯಕ್ರಮಕ್ಕೆ ಬರ್ತಿದ್ದಾಗ ಮುನಿರತ್ನ ತಲೆಗೆ ಮೊಟ್ಟೆ ಎಸೆದಿದ್ದಾರೆ. ಮೊಟ್ಟೆ ಏಟು ಬೀಳುತ್ತಿದ್ದಂತೆ ಪೊಲೀಸರು, ಬಿಜೆಪಿ ಪ್ರಮುಖರೆಲ್ಲ ಶಾಸಕ ಮುನಿರತ್ನರನ್ನ ಸುತ್ತುವರೆದ್ರು. ಶಾಸಕರ ತಲೆಗೆ ಮೊಟ್ಟೆ ಎಸೆಯೋ ಮೊದಲೇ ಕೆಲವರು ಮುನಿರತ್ನಗೆ ಧಿಕ್ಕಾರ ಅಂತ ಕೂಗ್ತಾ ಇದ್ರು. ವಿವಿಧ ನಾಮಾವಳಿಗಳನ್ನ ಬಳಸಿ ಮುನಿರತ್ನ ನಾಯ್ಡು ವಿರುದ್ಧದ ಆರೋಪಗಳನ್ನ ಸೇರಿಸಿಕೊಂಡು ಘೋಷಣೆ ಕೂಗ್ತಿದ್ರು. ಮುನಿರತ್ನ ತಲೆ ಮೇಲೆ ಬಿದ್ದ ಮೊಟ್ಟೆ ಪಟಾರಂತ ಒಡೆದು ತಲೆ ತುಂಬಾ ಚೆಲ್ಕೊಂಡಿದೆ. ಶಾಸಕನ ತಲೆಗೆ ಮೊಟ್ಟೆ ಏಟು ಬೀಳುತ್ತಿದ್ದಂತೆ ಬಿಜೆಪಿಯವರು ಸಿಟ್ಟಿಗೆದ್ರು. ಲಗ್ಗೆರೆಯಲ್ಲೇ ನಡುರಸ್ತೆಯಲ್ಲೇ ಕೂತ್ಕೊಂಡು ಕಾಂಗ್ರೆಸ್ನವರೇ ಈ ದಾಳಿ ಮಾಡಿಸಿದ್ದು ಅಂತ ಧಿಕ್ಕಾರ ಕೂಗಿದ್ರು. ಎಲ್ಲಕ್ಕಿಂತ ಅಚ್ಚರಿ ಅಂದ್ರೆ ಮೊಟ್ಟೆ ಏಟು ತಿಂದಿದ್ದ ಶಾಸಕ ಮುನಿರತ್ನ ಕೊಟ್ಟ ಚಿತ್ರ ವಿಚಿತ್ರ ವಿಸ್ಮಯಕಾರಿ ಹೇಳಿಕೆಗಳು.
ನನ್ನ ಕೊಂಡಿ ಕಳಚೋದಕ್ಕೆ DK Shivakumar ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನಾನು ಕೊಲೆ ಆಗೋದು ಖಂಡಿತ. ಆ ಕೊಲೆ ಆಗೋದು ಒಂದು ಹೆಣ್ಣಿಂದ ಕೊಲೆ ಆಗ್ತೀನಿ. ಕುಸುಮಾರ್ ಅವರ ಒಂದು ರಾಜಕೀಯದ ಸ್ವಾರ್ಥಕ್ಕೆ ಇವರೆಲ್ಲರನ್ನು ಉಪಯೋಗಿಸ್ಕೊಂಡು ನನ್ನ ಕೊಲೆ ಮಾಡೋದಕ್ಕೆ ಈ ಸಂಚು ಮಾಡ್ತಾ ಇದ್ದಾರೆ.
ಯಪ್ಪ ಯಪ್ಪ ಯಪ್ಪ, ಬಿದ್ದ ಮೊಟ್ಟೆ ಏಟಿಗೆ ಶಾಸಕ ಮುನಿರತ್ನ ಬಾಯಿಂದ ಏಕಕಾಲದಲ್ಲಿ ಹಲವು ಆರೋಪಗಳು ಸರಣಿ ಸರಣಿಯಾಗಿ ಹೊರಬಿದ್ದಿವೆ. ಒಂದೇ ಒಂದು ಮೊಟ್ಟೆ ದಾಳಿಯಾಗಿದ್ದಕ್ಕೆ ಏನಪ್ಪಾ ಈ ಥರ ಟ್ವಿಸ್ಟ್ ಕೊಡ್ತಿದ್ದಾರೆ ಶಾಸಕರು ಅಂತ ಅನ್ನಿಸ್ತಿದ್ಯಾ? ವಿಷಯ ಇರೋದೇ ಇಲ್ಲಿ. ಮುನಿರತ್ನ ಅವರ ಮೇಲೆ ನಡೆದಿದ್ದು ಮೊಟ್ಟೆ ದಾಳಿಯಲ್ಲ, ಮೊಟ್ಟೆಯೊಳಗೆ ಆಸಿಡ್ ತುಂಬಿಸಿ ಮುನಿರತ್ನ ತಲೆಗೆ ಗುರಿಯಿಟ್ಟು ಹೊಡೆದಿದ್ದಾರಂತೆ. ಮುನಿರತ್ನರನ್ನ ಆಸಿಡ್ ಹಾಕಿ ಮರ್ಡರ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರಂತೆ. ಶಾಸಕರ ಮೇಲೆ ಎಸೆದ ಮೊಟ್ಟೆಯಲ್ಲಿ ಆಸಿಡ್ ತುಂಬಿಸಿ ದಾಳಿ ನಡೆಸಿದ್ದರ ಹಿಂದೆ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಕೈವಾಡ ಇದೆಯಂತೆ. ಇಂಥದ್ದೊಂದು ಗಂಭೀರ ಆರೋಪವನ್ನ ಎಕ್ಸ್ಪೋಸ್ಟ್ನಲ್ಲಿ ಬಿಜೆಪಿ ಶಾಸಕ, ಅತ್ಯಾಚಾರ ಹಾಗೂ ಹನಿ ಟ್ರ್ಯಾಪ್ನ ಆರೋಪಿ ಮುನಿರತ್ನ ನಾಯ್ಡು ಅವರೇ ಬಿಟ್ಟಿದ್ದಾರೆ. ಸೀದಾ ಡಿಕೆ ಬ್ರದರ್ಸ್ ಮೇಲೆ ಆರೋಪ ಮಾಡಿದ ಮುನಿರತ್ನ ಪ್ರತಿಭಟನೆಗೂ ಮೊದಲು ಅಬ್ಬರದ ಭಾಷಣ ಮಾಡಿದ್ರು. ಆಮೇಲೆ ಇದ್ದಕ್ಕಿದ್ದಂತೆ ಸುಸ್ತಾಗಿ ಆಸ್ಪತ್ರೆಗೆ ಬಂದ್ರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡ್ರು. ತಕ್ಷಣ ಬಿಜೆಪಿ ಸಂಸದ ಡಾಕ್ಟರ್ ಮಂಜುನಾಥ್ ಕೂಡ ಆಸ್ಪತ್ರೆಗೆ ಬಂದು ಮುನಿರತ್ನರನ್ನ ಟೆಸ್ಟ್ ಮಾಡಿದ್ರು. ಆಸಿಡ್ ದಾಳಿ ಅಂತ ನೇರವಾಗಿ ಹೇಳದಿದ್ರು, ಕೂದಲು ಸುಟ್ಟಿದೆ ಅಂತಷ್ಟೇ ಹೇಳಿಕೆ ಕೊಟ್ರು.
ಜಾಗದಲ್ಲಿ ಗಾಯ ಆಗಿದೆ, ಯಾಕೆಂದ್ರೆ ಅವರು ಆಸಿಡ್ ಏನೋ ಮಿಕ್ಸ್ ಮಾಡಿ ಎಸ್ತಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅಲ್ಲಿ ಅಲ್ಲಲ್ಲ ಅಲ್ಲ, ಸ್ವಲ್ಪ ಕೂದಲು ಬರ್ನಾಗಿದೆ ಸ್ವಲ್ಪ.
ಏನಾದ್ರು ಬರ್ನ್ ಆಗಿದೆಯಾ ಕೂದಲುಗಳು?
ಡಾಕ್ಟರ್ ಮಂಜುನಾಥ್ ಬಂದು ಹೋದ ಮೇಲೆ ಮುನಿರತ್ನ ಡಿಸ್ಚಾರ್ಜ್ ಮಾಡಿಸಿಕೊಂಡು ತಲೆಗೆ ಸರ್ಜಿಕಲ್ ಕ್ಯಾಪ್ ಹಾಕೊಂಡು ಆಸ್ಪತ್ರೆ ಆವರಣದಲ್ಲಿದ್ದ ಲ್ಯಾಬ್ನಲ್ಲಿ ಸಿಟಿ ಸ್ಕ್ಯಾನ್ ಮಾಡಿಸಿದ್ರು. ಆದ್ರೆ ಪೊಲೀಸರ ತನಿಖೆಗೂ ಮೊದಲೇ ಶಾಸಕ ಮುನಿರತ್ನ ನಾಯ್ಡು ಅವರ ಮಾಜಿ ಮಿತ್ರರು ಮಾತ್ರ ಇವೆಲ್ಲ ನಿರ್ಮಾಪಕ ಮುನಿರತ್ನ ನಿಯೋಜಿತ ಕಾರ್ಯಕ್ರಮ, ಇದೊಂದು ಹೈಡ್ರಾಮಾ ಅಂತಿದ್ದಾರೆ. ಕಾಂಗ್ರೆಸ್ ನಾಯಕರೇ ಹೇಳೋ ಹಾಗೆ ಮೊಟ್ಟೆ ಬೀಳೋ ಮೊದಲೇ ಒಂದು ವಾಯ್ಸ್ ಕೇಳಿ ಬರುತ್ತದೆ. ಅದು ಮುನಿರತ್ನ ಅವರ ಆಪ್ತನದ್ದು ಎನ್ನಲಾಗಿದೆ. ಮೊಟ್ಟೆ ಪಟಾರಂತ ಮುನಿರತ್ನ ತಲೆ ಮೇಲೆ ಒಡೆಯೋಕ್ಕೂ ಮೊದಲೇ ಅಣ್ಣಾ ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತ ಹೇಳ್ತಾನೆ. ಹಾಗೆ ಒಬ್ಬ ಕೂಗಿಕೊಂಡ ಕೂಡಲೇ ಶಾಸಕ ಮುನಿರತ್ನ ಮೊಟ್ಟೆ ಯಾವ ಕಡೆಯಿಂದ ಬೀಸಿದ್ದರೋ ಅದೇ ಕಡೆಗೆ ತಿರುಗಿ ನೋಡ್ತಾರೆ. ಆಗ ಇದ್ದಕ್ಕಿದ್ದಂತೆ ಮೊಟ್ಟೆ ಮುನಿರತ್ನ ತಲೆಗೆ ಬಿದ್ದು ಚೂರು ಚೂರಾಗುತ್ತೆ. ಇವತ್ತಿನ ಹೈಡ್ರಾಮಕ್ಕೂ ಮೊದಲೇ ನನ್ನ ಕೊಲೆಗೆ ಪ್ರಯತ್ನ ಆಗ್ತಿದೆ ಅಂತ ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೂ ಪತ್ರ ಬರೆದಿದ್ದಾರೆ. ಆದರೆ ಮುನಿರತ್ನ ಆರೋಪಕ್ಕೆಲ್ಲ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಡಿಕೆ ಶಿವಕುಮಾರ್ ಸೇರಿ ಕಾಂಗ್ರೆಸ್ ಪ್ರಮುಖರು ತಿರುಗೇಟು ಕೊಟ್ಟಿದ್ದಾರೆ.
ನೋಡಪ್ಪ, ನನಗೆ ಯಾರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಸಮಾಧಾನ ಇಲ್ಲ. ನೋಡಪ್ಪ, ನನಗೆ ಯಾರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಸಮಾಧಾನ ಇಲ್ಲ.
ಸ್ಪೀಕರ್ ಅಂಗಳಕ್ಕೆ ಮುನಿರತ್ನ ಲಂಚ ಬೆದರಿಕೆ ಕೇಸ್. ಒಂದು ಕಡೆ ಪೋಕ್ಸೋ ಕೇಸ್ ಹಾಕ್ತಾರೆ ಅಂತಿರೋ ಮುನಿರತ್ನ ಮೇಲೆ ಭ್ರಷ್ಟಾಚಾರದ ಕೇಸ್ ಬೀಳೋ ಲಕ್ಷಣ ಕಾಣಿಸ್ತಿದೆ. ಶಾಸಕರನ್ನು ಹಣಿಯಲು ಕಾಂಗ್ರೆಸ್ನವರೇ ಮೊಟ್ಟೆ ಎಸೆಯೋ ಕೆಲಸಕ್ಕೆ ಕೈ ಹಾಕಿದ್ರಾ ಅಥವಾ ತಮ್ಮ ಮೇಲಿನ ಗುರುತರ ಆರೋಪಗಳ ನಡುವೆ ಸಿಂಪತಿಗಿಟ್ಟಿಸಿಕೊಳ್ಳಲು ಖುದ್ದು ಶಾಸಕ ಮುನಿರತ್ನ ನಾಯ್ಡು ಅವರೇ ಇಂಥದ್ದೊಂದು ಪ್ರಹಸನಕ್ಕೆ ಕೈ ಹಾಕಿದ್ರಾ ಎಂಬುದು ಪೊಲೀಸರ ತನಿಖೆಯಿಂದಷ್ಟೇ ಬಯಲಾಗಬೇಕಿದೆ. Bureau report, News18.